ಅಲ್ನೋಡಿ.
ಜ್ಯೂಸ್ ಕುಡ್ದಾಯ್ತಾ?
ಹಾ.
ಹ್ಮ್, ಬಾ, ಮುಂದೆ ಬಾ.
How cute!
Missus Pramod, please, issues ಯಾವ ಫ್ಯಾಮಿಲಿಲಿ ಇರಲ್ಲ ಹೇಳಿ?
Of course ಇರತ್ತೆ. ನಾನಿದೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಈಗಾಗ್ಲೇ ನಾನು ಕೈ ಸುಟ್ಕೊಂಡಾಗಿದೆ. ಹಾಗಾಗಿ ನೀವು ಸ್ವಲ್ಪ ಹುಷಾರಾಗಿರಿ. ಯಾಕಂದ್ರೆ ಈ ಫ್ಯಾಮಿಲಿನಲ್ಲಿ ಎಲ್ರಿಗೂ ಎರಡು ಮುಖ ಇದೆ. ಹೊರ್ಗಡೆ ಒಂದು, ಹಾಗೆ ಒಳಗಡೆ ಇನ್ನೊಂದು. ಸ್ಪೆಷಲಿ ಅನುಪಮಾಗೆ. She is being too smart. ಸೀದಾ ಸಾದಾ ಅಮಾಯಕಳ್ ಥರ ಕಾಣಿಸ್ತಾಳೆ, ಆದ್ರೆ ಹಾಗಿಲ್ಲ. ಅವಳ ತವರಿಗಾಗ್ಲಿ, ಎಕ್ಸ್ ಗಂಡನ್ ಮನೆಗಾಗಿರ್ಲಿ, ಕರೆಂಟ್ ಆಗಿರ್ಲಿ, ಅವಳು ಎಲ್ಲಾನು ತಾನೇ ಸಂಭಾಳಿಸ್ತಾಳೆ. ಮನೆ, ಬಿಸ್ನೆಸ್, ಅಪ್ಪನ ಕಾರ್ಖಾನೆ, ಡ್ಯಾನ್ಸ್ ಅಕಾಡೆಮಿ, ಅವಳಿಗೆ ಎಲ್ಲಾನು ಬೇಕು. ಎಕ್ಸ್ ಗಂಡ ಆಗ್ಲಿ, ಕರೆಂಟ್ ಗಂಡ, ಎಕ್ಸ್ ಅತ್ತೆ ಮಾವ ಅಥವಾ ಕರೆಂಟ್ ಅಕ್ಕ ಬಾವ, ಮಕ್ಳು, ಸೊಸೆ, ಸೊಸೆ ಮಗು, ಅವಳಿಗೆಲ್ಲಾನು ಬೇಕು. ಏನು ಬಿಡೋದಿಲ್ಲ ಅವಳು. ಅವಳಿಗೆ ಇರೋದೆಲ್ಲ ಬೇಕು ಅಷ್ಟೇ.
ಹೌದು, ಬೇಕು. ನೀವು ಸರಿಯಾಗಿ ಹೇಳಿದ್ರಿ ರಾಖಿ ಅವರೇ. ನನಗೆಲ್ಲ ಬೇಕು, ಎಲ್ಲ ಎಲ್ಲ ಎಲ್ಲಾನೂ ಬೇಕು. ನಾನು ಏನನ್ನಾದ್ರೂ ಯಾಕೆ ಬಿಡ್ಲಿ? ನನಗೆ ಇಲ್ಲಿ ಎಲ್ಲ ಸಿಗ್ಬೇಕಾದ್ರೆ ನಾನು ಇದನ್ನ ಅದನ್ನ ಯಾಕೆ ಬಿಡ್ಲಿ ಹೇಳಿ? ನಾನು ಎಲ್ಲ ಸಂಭಾಳಿಸ್ಕೊಂಡು ಇಟ್ಕೊಳ್ಳೋದಿಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ, ಬ್ಯಾಲೆನ್ಸ್ ಮಾಡ್ಕೊಂಡು ನಡೆಯೋದಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ. ಇದ್ರಲ್ಲಿ ತಪ್ಪೇನಿದೆ? ಪ್ರತಿಯೊಬ್ಬ ಹೆಣ್ಣು ಕೂಡ ಹೀಗೆ ಮಾಡಬೇಕು ಅನ್ನೋದು ನನ್ನ ಅನಿಸಿಕೆ. ಅಂದ್ರೆ ಮನೆ, ಕೆಲ್ಸ, ಗಂಡ, ಮಕ್ಕಳು, ತವರು, ಗಂಡನ ಮನೆ ಮಧ್ಯ ಒಂದು ಬ್ಯಾಲೆನ್ಸ್ ಮಾಡ್ಕೊಂಡು ಇಟ್ಕೋಬೇಕು. ಅದು ತುಂಬಾನೇ ಮುಖ್ಯ. ತವರು, ಗಂಡನ ಮನೆ, ಕೆಲ್ಸ, ಮನೆ, ಸಂಸಾರ, ಗಂಡ, ಮಕ್ಕಳು, ಜೀವನದ ಏಳು ಮಡಿಕೆಗಳು ಹೆಣ್ಣು ಇದನ್ನ ತಲೆ ಮೇಲೆ ಇಟ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಜೀವನದ ಸಣ್ಣ ಗಲ್ಲಿಗಳಲ್ಲಿ ನಡೀತಾಳೆ. ಇವುಗಳಲ್ಲಿ ಒಂದು ಮಡಿಕೆ ಅಲ್ಲಾಡಿದ್ರು ಮಿಕ್ಕ ಎಲ್ಲಾ ಮಡಿಕೆಗಳು ಅಲ್ಲಾಡ್ ಹೋಗುತ್ತೆ. ನಾನು ಎಲ್ಲ ಸಂಭಾಳಿಸ್ತಿದ್ದೀನಿ, ಸಂಭಾಳಿಸ್ಕೊಂಡು ಇಡೋದಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ತವರು, ಗಂಡನ್ ಮನೆ, ಎಕ್ಸ್ ಗಂಡನ್ ಮನೆ, ಮಾವ, ಅತ್ತೆ, ಗಂಡ, ಮಕ್ಕಳು, ಕೆಲ್ಸ, ಮನೆ, ನನ್ನ ಎಕ್ಸ್ ಗಂಡನ್ನು ಕೂಡ ಎಲ್ಲಾನು ಸಂಭಾಳಿಸೋದಕ್ಕೆ ನಾನು ಪ್ರಯತ್ನ ಪಡ್ತಿದ್ದೀನಿ. ಯಾಕಂದ್ರೆ ಇವುಗಳೆಲ್ಲ ನನ್ನ ಸಂಬಂಧಗಳೇ. ನಾನು ಇವುಗಳನ್ನ ಒಟ್ಟಿಗೆ ಇಟ್ಕೋಬೇಕು ಅಂತಿದ್ದೀನಿ. ಜೊತೆಗೆ ಈ ಸಂಬಂಧಗಳು ನನಗೆ ಅತ್ಯಂತ ಪ್ರಿಯ.
ಹೊಸ ಸಂಬಂಧ ಹಾಗೂ ಹಳೆ ಸಂಬಂಧಗಳು ಬೆಸ್ಕೊಂಡಿವೆ, ಹಾಗಾಗಿ ಹಳೆ ಸಂಬಂಧಗಳನ್ನ ಕಿತ್ತು ಹಾಕಕ್ಕೆ ಆಗೋದಿಲ್ಲ. ಒಂದ್ ವೇಳೆ ಇದು ನನ್ನ ಸ್ವಾರ್ಥ ಅಂತ ನಿಮ್ಗನ್ಸಿದ್ರೆ ಆಗ್ಲಿ ಬಿಡಿ. ನಾನ್ ಸಂಬಂಧಗಳ ವಿಷಯಗಳಲ್ಲಿ ತುಂಬಾನೇ ಸ್ವಾರ್ಥಿ. ಬಹುಶಃ ನನಗಿಂತ ಸ್ವಾರ್ಥಿ ಬೇರೆ ಯಾರೂ ಇರಲ್ಲ. ನನ್ ಪ್ರಕಾರ ಸಂಬಂಧಗಳ ವಿಷಯಗಳಲ್ಲಿ ಪ್ರತಿಯೊಬ್ರು ಸ್ವಾರ್ಥಿ ಆಗಿರ್ಬೇಕು. ಯಾಕಂದ್ರೆ ಯಾವತ್ತು ಎಲ್ಲಾರ್ಗೂ ಎಲ್ಲಾನು ಬೇಕಾಗುತ್ತೋ ಆವತ್ತಿಂದ ಕುಟುಂಬ ಬೇರೆ ಆಗೋದು ನಿಂತು ಹೋಗುತ್ತೆ. ನಡೀರಿ, ಫಂಕ್ಷನ್ ಶುರು ಮಾಡೋಣ, ಬನ್ನಿ.